Hello, ನಮಸ್ಕಾರ ಮಾತೆರೆಗ್ಲ, welcome back to the channel. Kadri ಜಾತ್ರೆ ಮುಗ್ಗಿಂಡು, ಇನಿ ಲಾಸ್ಟ್ ಡೇ. ಇನಿ ಕದ್ರಿ ದೇವಸ್ಥಾನಡು ದಾದ ಮಾತ ಆಂಡ್ ಅವೇನ್ ಯಾನ್ ನಿಕಲ್ ನೋಟು ಶೇರ್ ಮಲ್ತೊಂದುಲ್ಲೆ. ಅಂಚೆನೆ ವಿಡಿಯೋನ್ ಎಂಡ್ ಮುಟ ತೂಲೆ, ದಾಯೆ ಪಂಡ ಒಂಜಾತ್ ವಿಚಾರಲೆದ ಬಗ್ಗೆ ಕದ್ರಿ ದೇವಸ್ಥಾನದ ಭಟ್ರು ಪಾತೆರ್ದೆರ್. ಅವೇನ್ ಯಾನ್ ರೆಕಾರ್ಡ್ ಮಲ್ತದೆ ನಿಕಲ್ ನೋಟು ಶೇರ್ ಮಲ್ತೊಂದುಲ್ಲೆ. ಯಾನ್ ಕೆಬಿ ಕೊರಿಯೆ ನಿಕುಲ ಕೆಬಿ ಕೊರೊಡು ಪನ್ಪುನ ಉದ್ದೇಶ. ಇನ್ಫಾರ್ಮೇಟಿವ್ ಆದುಪ್ಪುಂಡು ಈ ವಿಡಿಯೋ. ಅಂಚೆನೆ ನನ ಕದ್ರಿ ಜಾತ್ರೆ ತೂವೊಡು ಪಂಡ ನೆಕ್ಸ್ಟ್ ಇಯರ್ ಮುಟ ಕಾಪೊಡು, ಒಂಜಿ ವರ್ಷ ಕಾಪೊಚ್ಚ. ಸೊ ಲಾಸ್ಟ್ ಡೇತ ವಿಡಿಯೋನು ಮಿಸ್ ಮಲ್ಪೊಚಿ ಅಂದ್ ಪನೊಂದು ಇನ್ನಿತ ವಿಡಿಯೋನು ಶುರು ಮಲ್ತೊಂದುಲ್ಲೆ.
स्वादिष्ठया मदिष्ठया पवस्व सोम धाराय इन्द्राय पातावे सुतः स्वादिष्ठया मदिष्ठया मदिष्ठया पवस्व पवस्व सोम सोमधाराय धारयेति धाराय इन्द्राय पातावे पातावे सुतः सुत इति सुतः स्वादिष्ठया मदिष्ठया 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 स्वादिष्ठया।
ಶಿವ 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 ಎಂದು ಶಿವ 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 ಎಂದು ಜಗದೆಲ್ಲ ಶಿವ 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 ಎಂದು ಜಗದೆಲ್ಲ ಶಿವ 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 ಎಂದು ಜಗದವರೆಲ್ಲ ಶಿವ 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 ಎನ್ನಿರೋ ಶಿವ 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 ಎನ್ನಿರೋ ಶಿವ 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 ಮೂಜಗದವರೆಲ್ಲ ಶಿವ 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 ಎನ್ನಿರೋ, ಶಿವ ಶಿವ ಶಿವ
ಅವಧಾನ ಅನ್ನುವಂತಹ ಶಬ್ದಕ್ಕೆ ಎರಡು ಅರ್ಥ ಇದೆ. ಒಂದು ಸಮರ್ಪಣೆ, ಅಂದ್ರೆ ಭಗವಂತ ನಮಗೆ ಇಷ್ಟೆಲ್ಲ ಕೊಟ್ಟದ್ದಿದ್ರಿಂದ ಏನನ್ನಾದರೂ ನಾವು ದೇವರಿಗೆ ಸಮರ್ಪಣೆ ಮಾಡಬೇಕು. ಕನಿಷ್ಠ ಪಕ್ಷ ನಯಾ ಪೈಸೆ ಖರ್ಚು ಇಲ್ಲದಂತಹ ಒಂದು ಮನಸ್ಸನ್ನಾದರೂ ಪರಮಾತ್ಮನಿಗೆ ಸಮರ್ಪಣೆ ಮಾಡುವಂತಹ ಪ್ರಕ್ರಿಯೆಯನ್ನು ಅವಧಾನ ಅನ್ನುವಂತಹ ಶಬ್ದದಿಂದ ಕೊಂಡಾಡ್ತಾರೆ. ಇನ್ನೊಂದು ಅವಧಾನ ಅಂತ ಹೇಳಿದ್ರೆ ಏಕಾಗ್ರತೆ ಅಂತ ಲೆಕ್ಕ. ಯಾವುದೇ ಭಗವಂತನಿಗೆ ನಾವು ಅರ್ಪಣೆ ಮಾಡುವಾಗ ಮನಸ್ಸು ಪರಮಾತ್ಮನಲ್ಲಿ ತಲ್ಲೀನನಾಗಿರಬೇಕು, ತಲ್ಲೀನವಾಗಿರಬೇಕು, ಸಮರ್ಪಣಾ ಮನೋಭಾವದಿಂದ ಮಾಡಬೇಕು ಅನ್ನುವಂಥದ್ದೇ ಅವಧಾನ ಅನ್ನುವಂತಹ ಶಬ್ದದ ಅರ್ಥ. ಆದ್ರಿಂದ ಭಗವಂತನನ್ನೇ ಕೊಂಡಾಡುವಂತಹ ವಿಷ್ಣೋರ್ ಗುಣನಾಮ ಕೀರ್ತನ ಪರಃ ಕುರುವಂತನೋ ಮಂಗಲಂ ವೇದಾಶ್ಚ ಉಪನಿಷದ್ಗಣಾಶ್ಚ ಅನ್ನುವಂತಹ ಮಂಗಲಾಷ್ಟಕದಲ್ಲಿ ಬರ್ತದೆ. ಅದನ್ನೇ ನಾವು ತುಳುವಲ್ಲಿ ಹೇಳುವುದಾದ್ರೆ ನಾಲು ವೇದ, ಆದಿಶಾಸ್ತ್ರ, ಪದ್ನೆಣ್ಮ ಪುರಾಣ ಅಂತ ದೈವದ ಕಟ್ಟುಪಾಡು, ದೈವದ ಒಂದು ಮಾತಲ್ಲಿ ಬರುವಂತಹ ವ್ಯವಸ್ಥೆ.
ಹಾಗಾದ್ರೆ ಈ ಎಲ್ಲ ವಿಷಯವೂ ಕೂಡ ಭಗವಂತನ ಗುಣಗಾನ ಅಂತ ಲೆಕ್ಕ. ಅಕ್ಷರ ಅನ್ನುವಂತಹ ಶಬ್ದ ಭಗವಂತನಿಗೆ ಅರ್ಪಣೆ ಆಗುವಂಥದ್ದು. ಅಕ್ಷರ ಅಂತ ಹೇಳಿದ್ರೆ ಅಕಾರ, ವರ್ಣಮಾಲೆಯ ಮೊದಲ ಅಕ್ಷ ಅಕಾರ, ವರ್ಣಮಾಲೆಯ ಮಾಲೆಯ ಕೊನೆಯ ಅಕ್ಷರ ಕ್ಷಕಾರ. ಹಾಗಾದ್ರೆ ನಾವು ರಾ ಅಂತ ಹೇಳಿದ್ರೆ ಪರಮಾತ್ಮನನ್ನು ಕೊಂಡಾಡುವಂತ ಲೆಕ್ಕ. ಹಾಗಾದ್ರೆ ಅಕ್ಷರ ಅನ್ನುವಂತಹ ಶಬ್ದ ಏನನ್ನು ಹೇಳ್ತದೆ ಅಂತ ಹೇಳಿದ್ರೆ, ಅಕಾರದಿಂದ ಕ್ಷಕಾರದವರೆಗೆ ನಾನು ಏನು ಶಬ್ದವನ್ನು ವಾಕ್ಯವನ್ನು ಹೇಳ್ತೇನೋ ಎಲ್ಲವೂ ಕೂಡ ಪರಮಾತ್ಮನ ಗುಣಗಾನವಾಗಿರಲಿ ಅನ್ನುವಂತಹ ಶಬ್ದವೇ ಅಕ್ಷರ ಅನ್ನುವಂತಹ ಶಬ್ದಕ್ಕೆ ಅರ್ಥ. ಆದ್ರಿಂದ ಈ ಕದ್ರಿಯ ಮಂಜುನಾಥನ ಸನ್ನಿಧಾನದಲ್ಲಿ ರಮೋತ್ಸವದ ಒಂದು ಪುಣ್ಯಕಾಲ, ವಿಶೇಷವಾಗಿ ನಾಲ್ಕು ವೇದ ಶಾಸ್ತ್ರಗಳನ್ನೆಲ್ಲ ದೇರೆಬೈಲಿನ ವಿ ವಿಠಲ್ದಾಸ್ ತಂತ್ರಿವರೇಣ್ಯರ ನೇತೃತ್ವದಲ್ಲಿ ಅರಸರ ಕ್ಷಮಕ್ಷಮದಲ್ಲಿ ದೇವಳದ ಅಧಿಕಾರ ವರ್ಗದ ಊರಿನ ಗ್ರಾಮದ ಜನಪದ ಸ್ಥಾನ ಭಕ್ತರ ಸಮಕ್ಷಮದಲ್ಲಿ ಕೂಡ ಎಲ್ಲವೂ ಕೂಡ ಸೇವೆಯನ್ನು ಪರಮಾತ್ಮ ತನ್ನ ಪಾದಾರವಿಂದಕ್ಕೆ ಅರ್ಪಣೆ ಮಾಡಿದ್ದಾನೆ. ಜ್ಯೋತಿಷ್ಯ ಶಾಸ್ತ್ರದ ಅನೇಕ ಕವಲುಗಳಿವೆ. ಅದರಲ್ಲಿ ಜ್ಯೋತಿ ಅಂತ ಹೇಳಿದ್ರೆ ಬೆಳಕು, ಬೆಳಕನ್ನು ಕೊಡುವಂತಹ ಶಾಸ್ತ್ರವೇ ಜ್ಯೋತಿಷ್ಯ ಶಾಸ್ತ್ರ. ಚಂದ್ರಾರ್ಕ ಯತ್ರ ಸಾಕ್ಷಿಣವು, ಸೂರ್ಯ ಮತ್ತೆ ಚಂದ್ರರೇ ಅದಕ್ಕೆ ಸಾಕ್ಷಿ. ಈ ಜ್ಯೋತಿಷ್ಶಾಸ್ತ್ರದ ಕೆಲವು ಕವಲು ಯಾವುದು ಅಂತ ಹೇಳಿದ್ರೆ ತರಂಗಶಾಸ್ತ್ರ, ಮತ್ತೆ ರತ್ನಶಾಸ್ತ್ರ, ಮತ್ತೆ ಸಂಖ್ಯಾಶಾಸ್ತ್ರ. ಸಂಖ್ಯಾಶಾಸ್ತ್ರ ಏನು ಹೇಳ್ತದೆ ಅಂತ ಹೇಳಿದ್ರೆ, ಒಂದು ಕ್ಷೇತ್ರಕ್ಕೆ ಇಷ್ಟೇ ಮೆಟ್ಟಿಲು ಇರಬೇಕು, ಒಂದು ಮನೆಗೆ ಇಷ್ಟೇ ದ್ವಾರ ಇರಬೇಕು ಅನ್ನುವಂತಹ ಒಂದು ವ್ಯವಸ್ಥೆ ಇದೆ. ಎರಡು ದ್ವಾರ ಇರಬೇಕು, ಒಂದು ಪ್ರಧಾನ ದ್ವಾರ ಮತ್ತೊಂದು ಕುರುಬಾಗಿಲು ಅಂತ. ಮೂರು ದ್ವಾರ ಇರಬಾರ್ದು. ಹಾಗಾದ್ರೆ ಸಂಖ್ಯಾಶಾಸ್ತ್ರ ಅದನ್ನೇ ಹೇಳುದು, ಮೂರು ದ್ವಾರ ಇರಬಾರ್ದು ಅಂತ ಹೇಳಿದ್ರೆ ಇದ್ರೆ ಇದ್ರೆ ಏನಾಗ್ತದೆ ಅಂತ ನಾವು ಕೇಳಲಿಕ್ಕಿಲ್ಲ, ಇರಬಾರ್ದು. ಮನೆ ಒಂದು ಮೂರು ಬಾಗಿಲು ಆಗಬಾರದು. ಇದು ಸಂಖ್ಯಾಶಾಸ್ತ್ರದ ವಿಚಾರ. ದೈವ ಪುರ್ಪ ಕೊಡುವುದು ಅಂತ ಹೇಳ್ತೇವೆ, ಪಿಂಗಾರ ಕೊಡುವುದು. ಈ ದೈವ ಪಿಂಗಾರ ಕೊಡುವಾಗ ಸಹ ಎರಡು ಉಳಿದ್ರೆ ಅದು ಮಾಡಬಾರದು ಅಂತ, ಒಂದು ಉಳಿದ್ರೆ ಮಾಡಬಹುದು ಅಂತ. ಒಂದಕ್ಕೆ ಮತ್ತೆ ಎರಡಕ್ಕೆ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಕೈಯಲ್ಲಿ ಶೇಷ ಉಳಿಬೇಕು. ಇಡೀ ಪುರ್ಪನ ಪುಂಡಿಡ್ದು ಕೊರ್ಪನು ಪಂಡ ಅಂದ್ರೆ ತುಂಬಾ ಪಿಂಗಾರ ಇರ್ತದೆ, ಅದರಿಂದ ಎಡಕೈಯಲ್ಲಿ ಇಟ್ಕೊಂಡು ಬಲಕೈಯಲ್ಲಿ ಎರಡೆರಡನ್ನೇ ಅದನ್ನು ಕೆಳಗೆ ಹಾಕಬೇಕು. ಆಗ ಎರಡೆರಡನ್ನೇ ಕೆಳಗೆ ಹಾಕುವಾಗ ಕೊನೆಯ ಎರಡು ಇದ್ರೆ ಆ ಎರಡನ್ನು ಕೆಳಗೆ ಹಾಕಬೇಕು. ಕೈ ಖಾಲಿ, ಕೈ ಖಾಲಿ ಆದ್ರೆ ಫಲ ಇಲ್ಲ. ಎರಡೆರಡನ್ನೇ ಕೆಳಗೆ ಹಾಕಿ ಹಾಕುವಂಥದ್ದು ಎರಡೇ ಹಾಕಬೇಕು, ಒಂದನ್ನು ಹಾಕಬಾರದು. ಹಾಗಾದ್ರೆ ಎರಡೆರಡನ್ನೇ ಹಾಕುವಾಗ ಅದರಲ್ಲಿ ಒಂದಿದ್ರೆ ಅದರಲ್ಲಿ ಎರಡು ಇಲ್ಲ, ಆದ್ರಿಂದ ಒಂದನ್ನು ಹಾಕ್ಲಿಕ್ಕಿಲ್ಲ, ಆದ್ರಿಂದ ಕೈ ಖಾಲಿ ಇಲ್ಲ, ಕೈಯಲ್ಲಿ ಒಂದು ಪಿಂಗಾರ ಉಂಟು, ಪರಮಾತ್ಮನ ದೈವದ ಅನುಗ್ರಹ ಉಂಟು ಅನ್ನುವಂತಹ ಸಂಕೇತವನ್ನು ಸಂಖ್ಯಾಶಾಸ್ತ್ರ ಹೇಳ್ತದೆ. ಇನ್ನು ರತ್ನಶಾಸ್ತ್ರ, ಆದಿತ್ಯ ಗ್ರಹನಿಗೆ ಮಾಣಿಕ್ಯ, ಚಂದ್ರಗ್ರಹನಿಗೆ ಮುತ್ತು, ಆ, ಅಂಗಾರಕ ಗ್ರಹನಿಗೆ ಹವಳ, ಬುಧನಿಗೆ ಪಚ್ಚೆ, ಗುರುವಿಗೆ ಪುಷ್ಯರಾಗ, ಶುಕ್ರನಿಗೆ ವಜ್ರ, ಶನಿಗೆ ಆ, ಇಂದ್ರನೀಲ, ರಾಹುವಿಗೆ ಗೋಮ ಗೋಮೇಧಿಕ, ಕೇತುವಿಗೆ ವೈಡೂರ್ಯ. ಹೀಗೆ ಒಂಬತ್ತು ರತ್ನಗಳಿವೆ. ಒಂದೊಂದು ದಶಾಭುಕ್ತಿಯಲ್ಲಿ ಒಂದೊಂದು ರತ್ನವನ್ನು ಹಾಕಿದ್ರೆ ಉತ್ತಮ ಅಂತ ಲೆಕ್ಕ. ಆದ್ರೆ ರತ್ನವನ್ನು ಹಾಕುವಾಗ ನಾವು ಸ್ವಲ್ಪ ಜಾಗೃತರಾಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಯಾವ ದಶೆಯಲ್ಲಿ ಯಾವ ರತ್ನ ಅನುಕೂಲಕರ ಅನ್ನುವಂಥದ್ದನ್ನು ನಾವು ವಿಮರ್ಶೆ ಮಾಡಬೇಕು ಜ್ಯೋತಿಷ ಶಾಸ್ತ್ರದಿಂದ. ಆದ್ರಿಂದ ಶುಕ್ರಗ್ರಹನಿಗೂ ಆದಿತ್ಯ ಗ್ರಹನಿಗೂ ಆಗುವುದಿಲ್ಲ, ಕುಜನಿಗೂ ರಾಹುವಿಗೂ ಆಗುವುದಿಲ್ಲ, ರಾಹುವಿಗೂ ಬೃಹಸ್ಪತಿಗೂ ಆಗುವುದಿಲ್ಲ. ಹಾಗಾದ್ರೆ ಆಗದಂತಹ ಗ್ರಹಗಳ ರತ್ನಶಾಸ್ತ್ರದಲ್ಲಿ ಆ ರತ್ನವನ್ನು ಆ ದಶೆಗೆ, ಉದಾಹರಣೆಗೆ ಕುಜನಿಗೂ ರಾಹುವಿಗೂ ಆಗುವುದಿಲ್ಲ. ಕುಜಗ್ರಹನ ರತ್ನ ಹವಳ, ಆ ಹವಳವನ್ನು ರಾಹುವಿನ ದಶೆಯಾದಂತಹ ಆ ರಾಹುವಿನ ದಶೆಯಲ್ಲಿ ಹಾಕಿದ್ರೆ ಅದು ಸ್ವಲ್ಪ ವ್ಯತಿರಿಕ್ತವಾದಂತಹ ಪರಿಣಾಮವನ್ನು ಕೊಡ್ತದೆ. ಅದರ ಬದಲು ನಾವು ಸಲಹೆ ಕೊಡುವಂಥದ್ದು ನವರತ್ನದ ಉಂಗುರ ಹಾಕಿ, ಅದರಲ್ಲಿ ಒಂಬತ್ತು ಗ್ರಹದ ರತ್ನವೂ ಇದೆ. ಆದ್ರಿಂದ ಒಂಬತ್ತು ಗ್ರಹರಿರುವಂತಹ ನವರತ್ನ ಹಾಕಿದ್ರೆ ಅದು ಒಳ್ಳೆ ರೀತಿಯಾದಂತಹ ಫಲ ಕೊಡ್ತದೆ ಅನ್ನುವಂಥದ್ದು ರತ್ನಶಾಸ್ತ್ರ ಹೇಳುತ್ತದೆ. ಇನ್ನು ತರಂಗಶಾಸ್ತ್ರ. ತರಂಗಶಾಸ್ತ್ರ ಅಂದ್ರೆ ನೀರಿನ ಅಡಿಯ, ಆ ನೆಲದ ಅಡಿಯ ವಿಚಾರವನ್ನು ತಿಳ್ಕೊಳ್ಳುವಂತಹ ಶಾಸ್ತ್ರವನ್ನೇ ತರಂಗಶಾಸ್ತ್ರ ಅಂತ ಹೇಳ್ತೇವೆ. ತರಂಗ ಅಂತ ಹೇಳಿದ್ರೆ ವೇವ್ಸ್. ನಾವೀಗ ಆ ಸಂಚಾರಿ ದೂರವಾಣಿ ನಡೆಯುವುದೇ ತರಂಗದಿಂದ. ತರಂಗ ಇಲ್ಲದಿದ್ರೆ ಯಾವುದೂ ಇಲ್ಲ. ಹಾಗಾದ್ರೆ ಅದು ತರಂಗಕ್ಕೊಂದು ಶಾಸ್ತ್ರ ಅಂತ ಉಂಟು. ಇಂಥ ಕಡೆಯಲ್ಲಿ ನೀರುಂಟು, ಇಂಥ ಕಡೆಯಿಂದಲೇ ಈ ಭಾಗದಿಂದ ಪಶ್ಚಿಮದಿಂದ ಪೂರ್ವಕ್ಕೆ ನೀರು ಚಲಿಸ್ತಾ ಉಂಟು, ಉತ್ತರದಿಂದ ದಕ್ಷಿಣಕ್ಕೆ ನೀರು ಚಲಿಸ್ತಾ ಉಂಟು. ಇದೆಲ್ಲ ಗೊತ್ತಾಗುವುದು. ಇನ್ನು ನಾಗಬೀದಿ, ಆ ಭೂಮಿಯ ಅಡಿಯಲ್ಲಿ ಯಾವ ಕಡೆಯಿಂದ ನಾಗಬೀದಿ ಹಾದು ಹೋಗ್ತದೆ, ಇದೆಲ್ಲ ಗೊತ್ತಾಗುವುದು ತರಂಗಶಾಸ್ತ್ರದಲ್ಲಿ. ಇನ್ನೊಂದು ವಾಸ್ತುಶಾಸ್ತ್ರ. ಒಬ್ಬನ ಪರಿಸ್ಥಿತಿಯನ್ನು ನಮ್ಮ ಹತ್ರ ಹೇಳಿದ್ರೆ ಅವನ ಮನೆ ಹೇಗುಂಟು ಅಂತ ನಾವು ಹೇಳಬಹುದು. ಒಬ್ಬನ ಮನೆಯನ್ನು ನೋಡಿ ಅವನ ಜೀವನದ ಪರಿಸ್ಥಿತಿ ಹೇಗುಂಟು ಅಂತ ಹೇಳಬಹುದು. ಇದು ವಾಸ್ತುಶಾಸ್ತ್ರ. ಹೀಗೆ ಅನೇಕ ಶಾಸ್ತ್ರಗಳೆಲ್ಲ ಆ ಭಗವಂತನ ಮುಂಭಾಗದಲ್ಲಿ ನಾವು ಕೊಂಡಾಡಿದ್ದೇವೆ. ಆದ್ರಿಂದ ಕದ್ರಿ ಮಂಜುನಾಥನ ಸನ್ನಿಧಾನ ಲಕ್ಷಕ್ಕೆ ಕೋಟಿಗೆ ಒಂದು ದೇವಸ್ಥಾನ ಇಲ್ಲಿ ದಕ್ಷಿಣ ಕಾಶಿ ಅಂತ ಹೆಸರಿದೆ. ಮಂಜುನಾಥ, ಪಾರ್ವತಿ, ಅಯ್ಯಪ್ಪ, ಗಣಪತಿ ಎಲ್ಲ ರೀತಿಯಾದಂತಹ ಸನ್ನಿಧಾನಗಳು ಈ ಸಕುಟುಂಬಿಕರಾಗಿ ಮಂಜುನಾಥ ಇಲ್ಲಿ ಇದ್ದಾನೆ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾದಂತಹ ವಿಷಯ. ಸ್ಥಳ ಪುರಾಣ ಅಂತ ಹೇಳಿ ಬೇರೆ ಪುರಾಣ ಇದೆ, ಅಂದ್ರೆ ಎಲ್ಲಾ ದೇವಸ್ಥಾನಕ್ಕೂ ಒಂದೊಂದು ಪುರಾಣ ಇದೆ. ಮೇಲೆ ಕೆಳ, ಮೇಲೆ ಕೆರೆ, ಕೆಳಗೆ ದೇವಸ್ಥಾನ, ಇದು ಬಹುಶಃ ಎಲ್ಲೂ ಇಲ್ಲ. ಹಾಗಾದ್ರೆ ಮಂಜುನಾಥ ದೇವರ, ರುದ್ರದೇವರ ತಲೆಯಲ್ಲಿ ವಿಶೇಷವಾದಂತಹ ಗಂಗೆ ಇದ್ದಾಳೆ ಅನ್ನುವಂಥದ್ದಕ್ಕೆ ಇದಕ್ಕಿಂತ ದೊಡ್ಡ ದೊಡ್ಡ ಸಾಕ್ಷಿ ಬೇಡ. ಇಂತಹ ಸಾಕ್ಷಿಯಲ್ಲಿ ನಿರಂತರವಾಗಿ ಚಲಿ ಹರಿ ಹರಿಯುವವಳು ಗಂಗೆ ಭಾಗೀರಥಿ. ಅದು ಗೋಮುಖ ಗಣಪತಿಯ ಕೆಳಭಾಗದಿಂದ ಬರುವುದರಿಂದ ಅದಕ್ಕೆ ಗೋ ಗೋಮುಖ ಗಣಪತಿಯ ಕಾಶಿ ಭಾಗೀರಥಿ ತೀರ್ಥ ಅಂತ ನಾವು ಕರಿತೇವೆ. ಆದ್ರಿಂದ ನಿಜವಾಗಿ ಇದು ಯಾಕೆ ಆಗಿರಬಹುದು? ಮೇಲೆ ನೀರು, ಕೆಳಗೆ ದೇವಸ್ಥಾನ, ಈ ಪ್ರಕೃತಿಯಲ್ಲಿ ಕದ್ರಿಯ ಮಂಜುನಾಥನ ಒಡಲಲ್ಲಿ ಇದು ಯಾಕೆ ಆಗಿರಬಹುದು ಅಂತ ನಾವೊಂದು ಪ್ರಶ್ನೆ ಮಾಡಿದ್ರೆ ಒಂದು ನಮಗೆ ತಿಳಿತದೆ, ಶಿವನ ತಲೆಯಲ್ಲಿ ಗಂಗೆ ಇದ್ದಾಳೆ. ಹಾಗಾದ್ರೆ ಇದು ಪಾರಮಾರ್ಥಿಕವಾದಂತಹ ಗಂಗೆ, ಲೌಕಿಕವಾದಂತಹ ಗಂಗೆ ಶಿವನ ತಲೆಗೆ ಬೀಳಬೇಡುವ?
ಹಾಗಾದ್ರೆ ನಾವು ಒಂದು ಅಂಚಗೆ ಇಂಚಗೆ ಅಂತ ಕೇಳಿದ್ದೆವು. ಏನು, ಗೋಮುಖದಿಂದ ನೇರವಾಗಿ ಮಂಜುನಾಥ ದೇವರ ಲಿಂಗಕ್ಕೆ ನೀರು ಬೀಳುವಂತೆ ಮಾಡಿ ಸ್ವಾಮಿಗೆ ನಿರಂತರವಾದಂತಹ ಅಭಿಷೇಕ ಆಗುವಂಥದ್ದನ್ನು ಇದನ್ನು ಅಂಚಗೆ ಅಂತ ಕೇಳಿದ್ದೇವೆ. ಆದ್ರೆ ಎರಡು ಸಾವಿರ ಆರ ಎರಡು ಸಾವಿರದ ಆರಕ್ಕೆ ಬ್ರಹ್ಮಕಲಶ ಆಯಿತು ವಿಜಯ ಶೆಟ್ಟರ ಒಂದು ನೇತೃತ್ವದಲ್ಲಿ. ಆದ್ರಿಂದ ಆ ಎರಡು ಸಾವಿರದ ಆರರ ಬ್ರಹ್ಮಕಲಶಕ್ಕೆ ನಮ್ಮ ಗುರುಗಳಾದಂತಹ ದೇರೆಬೈಲಿನ ಶ್ರೀ ವಿಠಲ್ದಾಸ್ ತಂತ್ರಿ ವರೇಣ್ಯರಿಗೆ ಪರಮಾತ್ಮ ಒಂದು ಪ್ರೇರಣೆ ಮಾಡಿದ, ಇದನ್ನೊಂದು ನಾವು ಮಾಡಿದರೆ ಹೇಗೆ ಅಂತ. ಹಾಗಾದ್ರೆ ಅದನ್ನು ಸಾಕಾರಗೊಳಿಸಿದ ಕೀರ್ತಿ ಯಾರಿಗೆ ಅಂತ ಹೇಳಿದ್ರೆ ನಮ್ಮೆಲ್ಲರ ಗುರುಗಳಾದಂತಹ ದೇರೆಬೈಲಿನ ವಿಠಲ್ದಾಸ್ ತಂತ್ರಿ ವರೇಣ್ಯರಿಗೆ ಆ ಕೀರ್ತಿ ಸಲ್ಲಲೇಬೇಕು. ಯಾಕೆ ಅಂತ ಹೇಳಿದ್ರೆ ಆ ಒಂದು ಆ ಅದಕ್ಕೆ ಮಾಪನ ಎಷ್ಟು ಹೈಟ್ ಬೇಕು, ಆ ಗೋಮುಖ ಗಣಪತಿಯ ಅಡಿಯಲ್ಲಿ ಬರುವಂತಹ ಗೋಮುಖ ತೀರ್ಥ ಮಂಜುನಾಥ ದೇವರ ಲಿಂಗದ ತಳಭಾಗದ ಎಷ್ಟು ಫೀಟ್ ಎತ್ತರ ಇದೆ, ಅದಕ್ಕೆ ಎಷ್ಟು ಫೀಟ್ ಇದು ವಿಶೇಷವಾದಂತಹ ಆ ಒಂದು ಆ ಸಲಕೆ ಅಂತ ಹೇಳ್ತೇವೆ, ಮತ್ತೆ ಬ್ಯಾಂಬು, ಮತ್ತೆ ಬಿದಿರು, ಮತ್ತೆ ವಿಶೇಷವಾಗಿ ಆ ಬಾಳೆ ಗಿಡದ ಒಂದು ವ್ಯವಸ್ಥೆಯನ್ನು ಮಾಡಿ ಅಮೃತೇಶ್ವರಿಯ ಪೂಜೆಯನ್ನು ಮಾಡಿ, ಅಲ್ಲಿ ಅಮೃತೇಶ್ವರಿಯ ಪೂಜೆ ಮಾಡಿ ನೇರವಾಗಿ ಆ ಗೋ ಗೋಮುಖ ಗಣಪತಿಯ ಕಾಶಿಭಾಗೀರಥಿ ತೀರ್ಥ ತಂತ್ರಿಗಳು ಹೋಮ ಮಾಡುವಂತಹ ಯಾಗಶಾಲೆಯ ಮುಖಾಂತರವಾಗಿ ಹಾದು ಹೋಗಿ ನವಗ್ರಹದಿಂದ ಮೇಲ್ಭಾಗದಿಂದ ಹಾದು ಹೋಗಿ ಮಂಜುನಾಥ ದೇವರ ಒಂದು ಗರ್ಭಗುಡಿಗೆ ಆ ಆ ಮಹಾದಂಡ ಪ್ರವೇಶವಾಗಿ ನೇರವಾಗಿ ಜಲಧಾರೆಯನ್ನು ಸಂಪರ್ಕಿಸಿ ಜಲಧಾರೆಯ ಮುಖಾಂತರವಾಗಿ ಗೋಮುಖ ಗಣಪತಿಯ ತೀರ್ಥ ನಾವು ಕೊಡಪಾನದಲ್ಲಿ ಹಾಕ್ಬೋದು. ನೇರವಾಗಿ ಒಂದು ಭಗವಂತನ ತಲೆಗೆ ನೀರು ಬೀಳುವಂತಹ ಪ್ರಕ್ರಿಯೆ ಏನಾದರೂ ಮಾಡಿದ್ರೆ ಅದು ಮಂಜುನಾಥನೇ ಮಾಡಿಸಿದ್ದು ವಿಠಲ್ದಾಸ್ ತಂತ್ರಿವರೆಣ್ಯರ ಪರಿಕಲ್ಪನೆ. ಅದು ಅವರ ಪರಿಕಲ್ಪನೆಗೆ ಭಗವಂತ ಜಯ ಕೊಟ್ಟಿದ್ದಾನೆ. ಎರಡು ಸಲ ನಾವು ಅದನ್ನು ಕಣ್ತುಂಬಿಕೊಳ್ಳುವಂತಹ ಅವಕಾಶ ನಿಮ್ಗೆ ನಮ್ಗೆಲ್ಲರಿಗೂ ಪರಮಾತ್ಮ ಒದಗಿಸಿಕೊಟ್ಟಿದ್ದಾನೆ. ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಹತ್ತೊಂಬತ್ತು. ಇನ್ನೊಂದು ಎಂಚ ಭಟ್ರೆ ಅಂತ ಕೇಳಿದ್ರೆ ನೀವು ಇನ್ನೊಂದು ಬ್ರಹ್ಮಕಲಶದವರೆಗೆ ನೀವು ಕಾಯಬೇಕು. ನೀವೆಲ್ಲ ಇನ್ನೊಂದು ಬ್ರಹ್ಮಕಲಶಕ್ಕೆ ಬನ್ನಿ, ಪ್ರತ್ಯಕ್ಷವಾಗಿ ನೋಡಬಹುದು. ಆದ್ರಿಂದ ಇಂಥೆಲ್ಲ ಅಪರೂಪದ ಸಂಗತಿ ಇರುವುದು ಮಂಜುನಾಥನ ಸನ್ನಿಧಾನದಲ್ಲಿ. ಆ ಪಟ್ಟಾಭಿಷೇಕ, ಮಹಾರಾಜರಿಗೆ ಪಟ್ಟಾಭಿಷೇಕ ಆಗುವುದು ಮರಳು ಜುಮಾದಿಯ ಮಣೆಮಂಚವಲ್ಲಿ ಅರಸರನ್ನು ತಂತ್ರಿಗಳು ಕೂತ್ಕೊಳ್ಳಿಸ್ತಾರೆ, ಪಟ್ಟದ ಕತ್ತಿಯನ್ನು ತಂತ್ರಿಗಳು ಅರಸರ ಕೈಯಲ್ಲಿ ಕೊಡ್ತಾರೆ. ಈ ಒಂದು ಸಂಪ್ರದಾಯ ಎಲ್ಲೂ ಇಲ್ಲ. ನಾವೊಂದು ರಥವನ್ನು ಕೂಡ ಕಾಲಲ್ಲಿ ಟಚ್ ಆದ್ರೆ ಅದಕ್ಕೆ ನಮಸ್ಕಾರ ಮಾಡ್ತೇವೆ. ಹಾಗಾದ್ರೆ ಅರಸರು ಆ ಮರಳು ಜುಮಾದಿಯ ಮಣೆಮಂಚದಲ್ಲಿ ತಂತ್ರಿಗಳು ಅವರನ್ನು ಕೂತ್ಕೊಳ್ಳಿಸುವುದು ಅಂತ ಹೇಳಿದ್ರೆ ಇದೊಂದು ಎಷ್ಟು ದೊಡ್ಡ ಒಂದು ಸಂಪ್ರದಾಯ ನೋಡಿ. ಹಾಗಾದ್ರೆ ಇಂಥದ್ದೆಲ್ಲ ಇರುವಂತದ್ದು ಕದ್ರಿಯಲ್ಲಿ. ಅಷ್ಟು ದೊಡ್ಡ ಧ್ವಜಸ್ತಂಭ, ಅಷ್ಟು ದೊಡ್ಡ ಧ್ವಜ, ಅಷ್ಟು ದೊಡ್ಡ ಅಷ್ಟು ದೊಡ್ಡ ಕಂಚುದೀಪ ಸ್ತಂಭ, ಇದೆಲ್ಲ ನಮಗೆ ನೋಡ್ಲಿಕ್ಕೆ ಭಾಗ್ಯ ಬೇಕು. ಆದ್ರಿಂದ ಎಲ್ಲ ಭಾಗ್ಯವನ್ನು ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ. ಆದ್ರಿಂದ ವಿಶೇಷವಾಗಿ ಅಕ್ಷರ ಅನ್ನುವಂತಹ ಕೀರ್ತಿ ಉಳ್ಳಂತಹ ಪರಮಾತ್ಮನ ಸನ್ನಿಧಾನದಲ್ಲಿ ತಂತ್ರಿಗಳು ಒಂದು ಒಂದು ಅವರ ಒಂದು ಪುಟ್ಟ ಒಂದು ಅಜ್ಞಾನಿ ಮಗುವಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಆದ್ರಿಂದ ಈ ಅವಕಾಶಕ್ಕೆ ಪರಮಾತ್ಮನ ಪಾದಮೂಲಕ್ಕೆ ಧನ್ಯವಾದವನ್ನು ಹೇಳುತ್ತಾ ನಾನು ಹೇಳಿದಂತಹ ವಾಕ್ಯಗಳ ಅಕ್ಷರಗಳ ಪುಂಜವನ್ನು ಭಕ್ತಿ ಎನ್ನುವಂತಹ ಆ ಒಂದು ಬಾಳೆ ಹಗ್ಗದ ಒಂದು ದಾರದಿಂದ ಪೋಣಿಸಿ ಆ ಎಲ್ಲ ವಾಕ್ಯದ ಮ- ಅಕ್ಷರಮಾಲೆಯನ್ನು ವಿಶೇಷವಾಗಿ ನನ್ನ ಗುರುಗಳಾದಂತಹ ತಂತ್ರಿವರೇಣ್ಯರ ಪಾದಮೂಲಕ್ಕೂ ಒಡೆಯನಾದಂತಹ ಮಂಜುನಾಥನ ಪಾದಮೂಲಕ್ಕೆ ಅರ್ಪಿಸಿ ನನ್ನ ಎರಡು ಮಾತನ್ನು ಆ ಪರಮಾತ್ಮನ ಚರಣಾರವಿಂದವನ್ನು ಚರಣಾರವಿಂದದಲ್ಲಿ ಅರ್ಪಣೆ ಮಾಡ್ತಾ ಇದ್ದೇನೆ. ಶಿವ ಅರ್ಪಣ ಮಸ್ತು.
ಮಂಗಳವಾದ್ಯ ಮಂಗಳವಾದ್ಯ.
ಅಯ್ಯೋ, ಎಲ್ಲ ಬಿದ್ದೋಯ್ತು, ಎಲ್ಲ ಬಿದ್ದೋಯ್ತು. ಅಯ್ಯೋ. ಇವ ಎಲ್ಲಿದ್ದಾನೆ? ಏತಿಕ್ಕನ್ ಪರ್ಂದ್ ಪೂರ ನೆಲಟ್ಟೆ ತಾಲು.
ನೆಲಟ್ ಬೂರ್ದು.
ಭಟ್ರು ದಾದ ಮಾತ ಪಂಡೆರ್ ಅವೆನ್ ಕೆಬಿ ಕೊರಿಯರ್ ನಿಕುಲು ಅಂದೆನ್ನುವೆ. ಅಂಚೆನೆ ದೇವಸ್ಥಾನಡ್ ದಾದ ಮಾತ ಆಂಡ ಅವೆನ್ ನಿಕುಲು ತೂಯರತೆ. ನೆಕ್ಸ್ಟ್ ಆಕ್ಚುಲ್ ಇಂಟ್ರೆಸ್ಟಿಂಗ್ ಆಯಿನ ವಿಷಯ ಉಪ್ಪುನು ಉಂದಾಯಿ ಬೊಕ್ಕ ದೇವೆರೆನ್ ಮಿತ್ತ್ ಏಳ್ಕೆರೆ ತಲ್ಪ ಲೆತಪೋದು ಮೀಪಾವೆರ್. ಅವಾಯ್ ಬೊಕ್ಕ ದೇವೆರ್ ತಿರ್ತು ಬರ್ಪೆರ್. ಆರ್ ದೇವಸ್ಥಾನದ ಉಲಾಯ್ ಪ್ರವೇಶ ಆನಗ ಪಾರ್ವತಿ ದೇವಿ ಕೋಪಡ್ ಬಾಕಿಲ್ ಪಾಡ್ದು ಬುಡ್ಪೆರ್. ದಾಯೆ ಪಂಡ ಈ ಜಾತ್ರೆದ ಸಮಯಗ್ ಅರೆಗ್ ಆರ್ನ ಪತಿ ದೇವೆರ್ ಕೈಕೆ ತಿಕ್ಕುದು ಪುಜೆರ್, ಅಂಚಾದರೆ ಕೋಪ ಉಪ್ಪುಂಡು. ಬೊಕ್ಕ ನಮ್ಮ ಸ್ವಾಮಿ ಆರ್ನ ಪತ್ನಿನ ಮನ ಒಲಿಸಾವೆರ್. ಬೊಕ್ಕ ಪಾರ್ವತಿ ದೇವಿ ಬಾಕಿಲ್ ದೆಪ್ಪುವೆರ್. ಬೊಕ್ಕನೆ ನಮ್ಮ ಸ್ವಾಮಿಗ್ ದೇವಸ್ಥಾನದೊಲೆ ಪ್ರವೇಶ ತಿಕ್ಕುನು. ಉಂದು ಮಾತ ತೂವರೆ ಮಸ್ತ್ ಪೊರ್ಲು. ಬಟ್ ಈ ವರ್ಷ ಯಾನ್ ಮಿಸ್ ಮಲ್ತದೆ. ದಾಯೆ ಪಂಡ ನೆಕ್ಸ್ಟ್ ಡೇ ತನಿಷ್ನ ಸ್ಕೂಲ್ದ ಟೆನ್ಷನ್. ಯಾನ್ ಲೇಟ್ ಲಕ್ಕಂಡ ಆಯಲ ಲೇಟ್ ಲಕ್ಕುವೆ, ಬೊಕ್ಕ ಸ್ಕೂಲ್ ಮಿಸ್ ಆಪುಂಡು. ಅವೇ ಟೆನ್ಷನ್ ಬೇಗ ಪೋಯೆ. ಬಟ್ ನೆಕ್ಸ್ಟ್ ಇಯರ್ ಉಂದೆನ್ ಮಾತ ತೂಂಡ ಖಂಡಿತವಾದ್ಲ ನಿಕಲ್ನೊಟ್ಟು ಶೇರ್ ಮಲ್ಪೆ. ಈ ವಿಡಿಯೋ ಈತೆ. ಕದ್ರಿ ಜಾತ್ರೆದ ಸೀರೀಸ್ ನಿಕುಲ್ ಮಾತೆಲ್ಲ ಎಂಜಾಯ್ ಮಲ್ತಿದರು, ಖುಷಿ ಕೊರ್ತುಂಡು ಎನ್ನುವೆ. ಸೊ that's all. Video ಇಷ್ಟ ಆದಿತ್ತನ like, share, comment and subscribe. ಪಿರ ತಿಕ್ಕುವೆ ಆಯ್ನಾತ್ ಬೇಗ ಬೊಕ್ಕೊಂಜಿ ಪೊಸತಾಯ್ನ video. Lots lots of love. Bye.